ಎಲ್ಲರಿಗೂ ನಮಸ್ಕಾರ. ಸುಕೃತಿಯ ಕನ್ನಡ ಕೃತಿಗಳ ತಿಳಿಯೋಣ, ಕನ್ನಡ ಕಂಪನ್ನು ಹರಡೋಣ ಸರಣಿಯಲ್ಲಿ ಭಾಮಿನಿ ಷಟ್ಪದಿಯ ಕಾವ್ಯದ ಒಂದು ಕೃತಿಯ ಬಗ್ಗೆ ಅರಿಯೋಣ. ಸುಲಿದ ಬಾಳೆಯ ಹಣ್ಣಿನಂದದಿ, ಕಳೆದ ಸಿಗುರಿನ ಕಬ್ಬಿನಂದದಿ, ಉಳಿದ ಉಷ್ಣದ ಹಾಲಿನಂದದಿ ಸುಲಭವಾಗಿರ್ಪ ಲಲಿತವಹ ಕನ್ನಡದ ನುಡಿಯಲಿ ತಿಳಿದು ತನ್ನೊಳು ತನ್ನ ಮೋಕ್ಷವ ಗಳಿಸಿಕೊಂಡರೆ ಸಾಲದೆ ಸಂಸ್ಕೃತದಲಿನ್ನೇನು. ಕನ್ನಡದ ನುಡಿಯೆಂದು ಪೇಕ್ಷಿಸಲಿನ್ನು ಹಿರಿಯರಿಗಂಜಿ ನುಡಿವೆನು, ಕನ್ನಡಿಯ ದರ್ಪಣವದಲ್ಲದೆ ಭೇದವೇನಿದಕ್ಕೆ. ಮುನ್ನಲುಪನಿಷದರ್ಥವನು ಸಂಪನ್ನ ಮತಿಗಳು ಪೇಳ್ದುದನೆ ನಾ ಕನ್ನಡಿಸಿದೆನು ಕೊರತೆಯಿರ್ದೊಡೆ ಮನ್ನಿಸುವದೊಲಿದು. ಕನ್ನಡ ಭಾಷೆಯ ಹಿರಿಮೆ ಗರಿಮೆಯ ಬಗ್ಗೆ ಸುಲಿದ ಬಾಳೆಯ ಹಣ್ಣಿನಂದದಿ ಎಂಬ ಉಪಮೆಯೊಂದಿಗೆ ಹಲವಾರು ಬರವಣಿಗೆದಾರರು, ಕತೆಗಾರರು, ಭಾಷಣಗಾರರು ಮಾತನಾಡುತ್ತಾರೆ. ಈ ಭಾಷಾ ಪ್ರಯೋಗ ಬಂದಿದ್ದು ಮಹಲಿಂಗರಂಗ ಕವಿಯ ಅನುಭವಾಮೃತ ಕಾವ್ಯದಿಂದ ಎಂದು ಬಹಳ ಜನರಿಗೆ ಗೊತ್ತಿರಲಿಕ್ಕಿಲ್ಲ. ಯಾವುದೋ ಒಂದು ಕಾರಣಕ್ಕೆ ಅಂತರ್ಜಾಲ ಮಾಧ್ಯಮದಲ್ಲಿ ಹುಡುಕುತ್ತಿರುವಾಗ ಸಿಕ್ಕಿದ್ದು ಕಿಟ್ಟೆಲ್ಲರ ಕನ್ನಡ ಪಠ್ಯ ಪುಸ್ತಕ. ಅದರಲ್ಲಿ ಭಾಮಿನಿಯ ಪ್ರಕಾರದಲ್ಲಿ ಬರೆದ ನಾಂದಿ ಪದ್ಯಗಳನ್ನು ನೋಡುತ್ತಿರುವಾಗ ನನಗೆ ಸಿಕ್ಕಿದ್ದು ಈ ಕಾವ್ಯ. ಈ ಕಾವ್ಯದ ರಚನೆಯನ್ನು ಮಾಡಿದವರು ಮಹಲಿಂಗರಂಗ ಎಂಬ ಕವಿ. ಕವಿಯ ಕಾಲ ವಿಚಾರವನ್ನು ಗಮನಿಸುವಾಗ ಕವಿ ಚರಿತ್ರಕಾರರು ಗುರುತಿಸಿದ್ದು ಸಾವಿರದ ಆರುನೂರ ಎಪ್ಪತ್ತೈದು. ಹಾಗಾಗಿ ಹದಿನೇಳನೆಯ ಶತಮಾನಕ್ಕೆ ಸೇರಿದ ಕವಿ ಎಂದು ನಾವು ಧಾರಾಳವಾಗಿ ಹೇಳಬಹುದು. ಭೀಮ ಕವಿಯಿಂದ ಮೊದಲುಗೊಂಡು ಭಾಮಿನಿ ಪ್ರಕಾರದ ಮಹಾಕಾವ್ಯಗಳು ಕುಮಾರವ್ಯಾಸ, ಕನಕದಾಸ, ವಾದಿರಾಜರು ಹೀಗೆ ಮುಂತಾದವರಿಂದ ಬೆಳವಣಿಗೆಗೊಂಡು ಪ್ರಸಿದ್ಧಿಗೆ ಬಂತು. ನಂತರದ ಕಾಲದಲ್ಲಿ ಮಹಲಿಂಗರಂಗ ಕವಿಯ ಅನುಭವಾಮೃತ ಬರೆಯಲ್ಪಟ್ಟಿತು. ಕವಿ ತನ್ನ ತಂದೆಯನ್ನ ಮಹಲಿಂಗ ಎಂದು, ತನ್ನ ಹೆಸರು ಶ್ರೀರಂಗ ಎಂದು ಮತ್ತು ತನ್ನ ಗುರು ಸಹಜಾನಂದ ಎಂದು ನಾಂದಿ ಪದ್ಯದಲ್ಲೇ ಹೇಳಿಕೊಂಡಿದ್ದಾನೆ. ತನ್ನ ವಂಶ ಘನವ ಘನತರವಾದ ಸಹವಾಸಿ ವಂಶ ಎಂದೂ ಕೂಡ ತಿಳಿಸಿದ್ದಾನೆ.
ಈ ಕಾವ್ಯದಲ್ಲಿ ಏನಿದೆ, ಏನಕ್ಕಾಗಿ ನಾವು ಕಾವ್ಯವನ್ನು ಓದಬೇಕು ಅಥವಾ ಅನುಭವಾಮೃತವನ್ನೇ ಯಾಕೆ ತೆಗೆದುಕೊಳ್ಳಬೇಕು ಎಂದು ನೋಡಿದರೆ ಇದರಲ್ಲಿ ಅನುಬಂಧ ಚತುಷ್ಟಯವನ್ನು ನೋಡಬೇಕಾಗುತ್ತದೆ. ಅಂದರೆ ಅಧಿಕಾರಿ, ವಿಷಯ, ಪ್ರಯೋಜನ ಮತ್ತು ಸಂಬಂಧ. ನಮ್ಮ ಪುರಾಣದ ಕಾವ್ಯಗಳನ್ನು ಅಥವಾ ವೇದ ಉಪನಿಷತ್ತುಗಳನ್ನು ಓದಬೇಕಾದರೂ ಕೂಡ ನಾವು ಅನುಬಂಧ ಚತುಷ್ಟಯವನ್ನು ನೋಡುತ್ತೇವೆ. ಈ ಕಾವ್ಯದಲ್ಲಿ ನನ್ನ ಕುತೂಹಲದ ವಿಷಯವಾಗಿ ಕಂಡಿದ್ದು ಭಾಮಿನಿಯ ಪ್ರಕಾರ. ಇದನ್ನು ಕಲಿಯುವವರಿಗೆ ಮತ್ತು ಹೊಸದಾಗಿ ಭಾಮಿನಿ ಷಟ್ಪದಿಯನ್ನು ಬರೆಯಲಿಕ್ಕೆ ಇದು ಉತ್ತೇಜವನ್ನು ಉತ್ತೇಜನವನ್ನು ಕೊಡುವುದರಲ್ಲಿ ಸಂಶಯವಿಲ್ಲ. ಇನ್ನು ಈ ಕಾವ್ಯದ ವಿಚಾರ ಏನಪ್ಪಾ ಅಂತ ಹೇಳಿದರೆ ಅದು ಅದ್ವೈತ ವೇದಾಂತದ ತತ್ವಗಳು. ಬಹಳ ಗಮನ ಗಹನವಾದ ವಿಚಾರವನ್ನು ಭಾಮಿನಿಯ ಪ್ರಕಾರದಲ್ಲಿ ಹೇಗೆ ಬರೆಯಲು ಸಾಧ್ಯ ಎಂಬುದನ್ನು ಈ ಕಾವ್ಯ ಈ ಕಾವ್ಯದ ಓದಿನ ಮೂಲಕ ನಾವು ತಿಳಿಯಬಹುದು. ಇನ್ನು ಸ್ವಲ್ಪ ಭಾಮಿನಿ ಷಟ್ಪದಿಯ ಪ್ರಕಾರವನ್ನು ನೋಡೋಣ. ಭಾಮಿನಿ ಷಟ್ಪದಿಯು ಷಟ್ಪದಿಗಳಲ್ಲಿಯೇ ಬಹಳ ಪ್ರಮುಖವಾದ ಒಂದು ಪ್ರಕಾರ. ಕುಮಾರವ್ಯಾಸನ ಗದುಗಿನ ಭಾರತ ಇರುವುದು ಈ ಛಂದಸ್ಸಿನಲ್ಲಿಯೇ. ಭಾಮಿನಿ ಷಟ್ಪದಿಯ ಪದ್ಯವೊಂದರಲ್ಲಿ ಆರು ಸಾಲುಗಳಿರುತ್ತವೆ. ಮೂರನೆಯ ಮತ್ತು ಆರನೆಯ ಸಾಲುಗಳಲ್ಲಿ ಏಳು ಮಾತ್ರೆಗಳ ಮೂರು ಗಣಗಳು ಹಾಗೂ ಒಂದು ಗುರು ಇರುತ್ತದೆ. ಮಿಕ್ಕ ಸಾಲುಗಳಲ್ಲಿ ಏಳು ಮಾತ್ರೆಗಳ ಎರಡು ಗಣಗಳಿರುತ್ತವೆ. ಮತ್ತೊಂದು ಪ್ರಮುಖ ನಿಯಮವೇನೆಂದರೆ ಏಳು ಮಾತ್ರೆಗಳ ಗಣಗಳು ಕಡ್ಡಾಯವಾಗಿ ಮೂರು ನಾಲ್ಕು ಈ ಮಾದರಿಯಲ್ಲಿ ಇರಬೇಕು. ಅಂದರೆ ಮೂರು ಮಾತ್ರೆಯ ಗಣದ ನಂತರ ನಾಲ್ಕು ಮಾತ್ರೆಯ ಗಣವು ಬಂದು ಒಟ್ಟು ಏಳು ಮಾತ್ರೆಗಳ ಗಣವಾಗಬೇಕು. ಪದ್ಯವು ಆದಿಪ್ರಾಸದಿಂದ ಕೂಡಿರುತ್ತದೆ. ಷಟ್ಪದಿಯ ಇತರ ಪ್ರಕಾರಗಳು ನಮಗೆಲ್ಲ ಗೊತ್ತೇ ಇದೆ. ಅವು ಯಾವುವೆಂದರೆ ಶರ, ಕುಸುಮ, ಭೋಗ, ವಾರ್ಧಕ ಹಾಗೂ ಪರಿವರ್ಧಿನಿ. ಈ ಭಾಮಿನಿ ಷಟ್ಪದಿಯಲ್ಲಿಯೇ ಸುಮಾರು ಐವತ್ತಕ್ಕೂ ಹೆಚ್ಚು ಕಾವ್ಯಗಳು ಬಂದಿವೆ. ಇನ್ನು ಎಷ್ಟೋ ಕಾವ್ಯಗಳು ನಮ್ಮ ಕಣ್ಣಿಗೆ ಕಾಣದೇ, ಬೆಳಕಿಗೆ ಬೀಳದೆಯೇ ಹಲವಾರು ಉಳಿದುಕೊಂಡಿವೆ. ಅವುಗಳನ್ನೆಲ್ಲ ಸಂಗ್ರಹಿಸಿ ಪ್ರಕಟಿಸುವ ಕಾರ್ಯ ಕೂಡ ಆಗಬೇಕು. ಇನ್ನು ಈ ಕಾವ್ಯದ ವಿಚಾರಕ್ಕೆ ಬಂದರೆ ಅದರಲ್ಲಿ ಸುಮಾರು ಹನ್ನೊಂದು ಅಧ್ಯಾಯಗಳು ಇವೆ. ಅವುಗಳಲ್ಲಿ ಅಧಿಕಾರಿ ಲಕ್ಷಣ, ವೈರಾಗ್ಯ ಪ್ರಕರಣ, ತ್ವಂಪದಾರ್ಥ ಶೋಧನೆ, ತತ್ಪದಾರ್ಥ ಶೋಧನೆ, ಸಪ್ತ ಭೂಮಿಕೆಗಳ ಅಭ್ಯಾಸ, ಪರಮಾತ್ಮ ಪದ ನಿರೂಪಣ, ಮಾಯಾ ಮಿಥ್ಯಾತ್ವ ಪ್ರಕರಣ, ಜೀವತ್ರಯ ವಿಚಾರ, ಜೀವನ್ಮುಕ್ತಿ ನಿರೂಪಣ, ನಿರ್ಗುಣಾರಾಧನೆಯ ನಿರ್ಣಯ, ಹೀಗೆ ಅಧ್ಯಾಯಗಳನ್ನು ಒಳಗೊಂಡು ಜ್ಞಾನದಾಹಿಗಳಿಗೆ ಉತ್ತಮ ದಾರಿಯನ್ನು ತೋರಿಸಿಕೊಡುತ್ತದೆ.
ಹಾಗಾದರೆ ಈ ಕಾವ್ಯವನ್ನು ಓದುವುದರಲ್ಲಿ ಏನಪ್ಪ ಪ್ರಯೋಜನ ಅಂತ ಹೇಳಿದರೆ, ಒಂದು ಕಡೆಯಲ್ಲಿ ಶಂಕರಾಚಾರ್ಯರಿಂದ ಬೋಧಿಸಲ್ಪಟ್ಟ ಅದ್ವೈತ ಮತ ಹಾಗೂ ಕನ್ನಡ ಕಾವ್ಯ ಪ್ರಕಾರಗಳಲ್ಲಿ, ಅಂದರೆ ಅಪ್ಪಟ ದೇಸಿ ಛಂದಸ್ಸಾದ ಭಾಮಿನಿ ಷಟ್ಪದಿಯ ಪ್ರಕಾರದಲ್ಲಿ ನಾವಿದನ್ನು ಓದಿ, ಜೊತೆಯಲ್ಲಿಯೇ ಇದರಲ್ಲಿ ಹೇಗೆ ಬರೆಯಬಹುದು, ವಿಚಾರವನ್ನು ಒಳಗೊಂಡು ಭಾಮಿನಿ ಷಟ್ಪದಿಯಲ್ಲಿ ಹೇಗೆ ಬರೆಯಬಹುದು ಅನ್ನುವ ವಿಚಾರವನ್ನು ಅರಿಯಬಹುದು. ಒಟ್ಟಿನಲ್ಲಿ ಎಂಟುನೂರು ಷಟ್ಪದಿಗಳನ್ನು ಈ ಮಹಾಕಾವ್ಯ ಒಳಗೊಂಡಿದೆ. ಈ ಕಾವ್ಯಕ್ಕೆ ಹೊಸಕೆರೆ ಚಿದಂಬರಯ್ಯನವರ ಟೀಕಾ ಬರಹವಿದೆ. ಇದನ್ನು ಪ್ರಕಾಶನ ಮಾಡಿದವರು ಆಧ್ಯಾತ್ಮ ಪ್ರಕಾಶಕ ಕಾರ್ಯಾಲಯ, ಹೊಳೆ ನರಸೀಪುರ. ಇವರ ಅಂತರ್ಜಾಲ ಪುಟದಲ್ಲಿ ಉಚಿತವಾಗಿ ಈ ಕಾವ್ಯವನ್ನು ಓದಿಕೊಳ್ಳಬಹುದು. ಸಚ್ಚಿದಾನಂದೇಂದ್ರ ಸರಸ್ವತಿಯವರ ಹಲವಾರು ಕೃತಿಗಳ ಜೊತೆಗೆ ಈ ಕಾವ್ಯವನ್ನು ಕೂಡ ಆ ಅಂತರ್ಜಾಲ ಪುಟದಲ್ಲಿಯೇ ಕಾಣಬಹುದು. ಜೊತೆಗೆ ಡೌನ್ಲೋಡ್ ಕೂಡ ಮಾಡಿಕೊಳ್ಳಬಹುದು. ಹಿಂದೆ ಪ್ರತಿಯೊಬ್ಬರ ಮನೆಯಲ್ಲಿಯೂ ಅನುಭವಾಮೃತ ಕಾವ್ಯ ಇತ್ತಂತೆ. ಜೊತೆಗೆ ಹಲವಾರು ಪಠ್ಯಪುಸ್ತಕಗಳಲ್ಲಿ, ಅಂದರೆ ಹತ್ತೊಂಬತ್ತು ಮತ್ತು ಇಪ್ಪತ್ತನೆಯ ಶತಮಾನದ ಪಠ್ಯಪುಸ್ತಕಗಳಲ್ಲಿ ಅನುಭವಾಮೃತವ ಅನುಭವಾಮೃತದ ಕೆಲವು ಪದ್ಯಗಳನ್ನು ಅಚ್ಚು ಹಾಕಿಸಿದ್ದರು. ಸರ್ವಜ್ಞನ ವಚನ, ಸೋಮೇಶ್ವರ ಶತಕ, ಕನಕದಾಸರ ಹರಿಭಕ್ತಿಸಾರ, ಪುರಂದರದಾಸರ ಕೀರ್ತನೆಗಳು, ಕುಮಾರವ್ಯಾಸ ಭಾರತ, ಶ್ರೀ ಜಗನ್ನಾಥದಾಸರ ಹರಿಕಥಾಮೃತಸಾರ, ಹೀಗೆ ಜನರ ಬಾಯಲ್ಲಿ ನಲಿದಾಡುತ್ತಿರುವ ಕಾವ್ಯಗಳ ಹಾಗೆಯೇ ಇದೂ ಕೂಡ ಒಂದು ಪ್ರಮುಖ ಕಾವ್ಯ ಆಗಿದೆ. ಈ ಕಾವ್ಯವನ್ನು ಮೊದಲು ಅಚ್ಚು ಹಾಕಿಸಿದವರು ಮೈಸೂರು ಮಹಾರಾಜರು. ಅವರ ಅರಮನೆಯ ಮುದ್ರಣಾಲಯದಲ್ಲಿ ಸಾವಿರದ ಎಂಟುನೂರ ನಲವತ್ತರಲ್ಲಿ ಅನುಭವಾಮೃತ ಕಾವ್ಯ ಬೆಳಕನ್ನು ಕಂಡಿತು. ಅಲ್ಲಿಂದೀಚೆಗೆ ಹತ್ತೊಂಬತ್ತು ಮತ್ತು ಇಪ್ಪತ್ತನೆಯ ಶತಮಾನದಲ್ಲಿ ಬಹಳ ಮುದ್ರಣಗಳನ್ನು ಇದು ಕಂಡಿದೆ. ಈಚಿನ ಪಠ್ಯಗಳಲ್ಲಿ ಎಷ್ಟೋ ಶ್ರೇಷ್ಠ ಕವಿಗಳ ಪದ್ಯ ಬಿಟ್ಟು ಹೋದ ಹಾಗೆ ಅನುಭವಾಮೃತದ ಪದ್ಯಗಳು ಕೂಡ ಬಿಟ್ಟು ಹೋಗಿವೆ. ಅದು ಇನ್ನು ಮುಂದಿನ ಪಠ್ಯಪುಸ್ತಕಗಳಲ್ಲಿ ಆದರೂ ಬಂದು ಮಕ್ಕಳಲ್ಲಿ ಭಾಮಿನಿ ಷಟ್ಪದಿಯ ಪ್ರಕಾರ, ಅದ್ವೈತ ಮತ ವಿಚಾರ, ಹೀಗೆ ಯೋಚನೆ ಮಾಡುವಂತಹ ಅಥವಾ ಕ್ರಿಯಾತ್ಮಕವಾಗಿ ಬರವಣಿಗೆಯನ್ನು ಮಾಡಲು ಸಹಾಯವಾಗುವಂತಹ ಪದ್ಯಗಳನ್ನು ಸೇರಿಸಿದರೆ ಉತ್ತಮ. ಈ ಕಾವ್ಯವನ್ನು, ಅನುಭವಾಮೃತ ಕಾವ್ಯವನ್ನು ಅಥವಾ ಇತರ ಯಾವುದೇ ಕಾವ್ಯವನ್ನು ಓದುವುದರಿಂದ ಒಂದು ಉತ್ತಮ ಪರಂಪರೆಯನ್ನು ಪುನರಾರಂಭ ಮಾಡುವುದರ ಜೊತೆಗೆ ಇನ್ನು ಕೆಲವು ಹೊಸ ಕವಿಗಳು ಗ್ರಂಥಗಳನ್ನು ಬರೆಯುವಂತಾದರೆ ಕನ್ನಡಾಂಬೆಯ ಸೇವೆಯನ್ನು ಮಾಡಿದಂತೆಯೇ. ಎಲ್ಲರಿಗೂ ನಮಸ್ಕಾರ.